महास्ते दक्षिणेह विद्वायित्वा आदविगोविं तुविलेष्टं तुवेमदं तुविमात्रमवोभिः न हि त्वा शूरदेवानमर्तासो निस्सन्तम् भीमं नरां वारयमानं वस्वस्वराजम्
गीयमानम् अभिराधसा जुगुरतो आनो वरदक्षिणेनापि सव्येन प्रभृशा इन्द्रवानो वसो निर्वाको उपक्रमस्वावरदृशान् दृष्टो जनानाम् अदाशूश्चरस्य वेदाः इन्द्रयवनुते।
संवत्सरमेवावन्ते ऊर्ध्वमेवावन्ते।
ಜೋರು ಚಪ್ಪಾಳೆ ಬರಲಿ. ನಿಮ್ಮ ಜೋರು ಚಪ್ಪಾಳೆಯ ಮೂಲಕ ಈ
ಕಾರ್ಯಕ್ರಮಕ್ಕೆ ಆಗಮಿಸಿ ಇವರ ವತಿಯಿಂದ ಕೊಡಿಗೇನಹಳ್ಳಿಯಲ್ಲಿ ಪೊಲೀಸ್ ಠಾಣೆಯ ನೂತನ ಕಟ್ಟಡದ ಉದ್ಘಾಟನೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಜನಪ್ರಿಯ ಶಾಸಕರು, ರಾಜಕಾರಣ ಗೊತ್ತಿಲ್ಲದೆ ಇರೋನು ನಾನು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಕ್ಷೇತ್ರಕ್ಕೆ ಬಂದಾಗ ನನ್ನ ನಾನು ನೋಡಿರ್ಲಿಲ್ಲ ನೀವ್ಯಾರು. ಬಹಳಷ್ಟು ಜನ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನನ್ನ ಪರಿಚಯ ಇರಲಿಲ್ಲ, ನನ್ನ ಮುಖ ಕೂಡ ನೋಡಿರ್ಲಿಲ್ಲ. ಆದ್ರೆ ನನ್ನನ್ನು ಆರಿಸಿ ಹದಿನೆಂಟು ಸಾವಿರ ಮತದಲ್ಲಿ, ಹೆಚ್ಚು ಮತದಲ್ಲಿ ಆರಿಸಿ ಒಬ್ಬ ಶಾಸಕನನ್ನಾಗಿ ಮಾಡಿದ್ರಿ.
ಅದೇ ನೀವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಮತವನ್ನ ಕೊಟ್ಟು ನನ್ನನ್ನು ಆರಿಸಿ ಕಳಿಸಿದ್ರಿ. ನನ್ನನ್ನು ಒಬ್ಬ ನನ್ನ ಮುಖಂಡನನ್ನಾಗಿ ಮಾಡಿದ್ರು. ಬಹುಶಃ ನಮ್ಮ ವರಿಷ್ಠರು ನನ್ನನ್ನು ಗುರುತಿಸಿ ಈ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷನನ್ನಾಗಿ ಮಾಡಿದ್ರು, ಈ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು, ಈ ರಾಜ್ಯದ ಗೃಹ ಸಚಿವನನ್ನಾಗಿ ಮೂರು ಬಾರಿ ಮಾಡಿದ್ದಾರೆ. ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಅದಕ್ಕೆ ಮೊದಲು ತಮಗೆ ನಾನು ಆಭಾರಿಯಾಗಿದ್ದೇನೆ. ಆ ಋಣವನ್ನ, ಆ ನಿಮ್ಮ ಋಣವನ್ನ ತೀರಿಸುವುದಕ್ಕೆ ಬಹುಶಃ ನನಗೆ ಎಷ್ಟರ ಮಟ್ಟಿಗೆ ಸಾಧ್ಯ ಆಗಿದೆಯೋ ಗೊತ್ತಿಲ್ಲ. ನನ್ನ ಕೈಲಾದಷ್ಟು ಕೆಲಸಗಳನ್ನ ಇಲ್ಲಿರುವಾಗ ಮಾಡಿದ್ದೇನೆ. ಈಗಲೂ ಕೂಡ ಮಧುಗಿರಿ ನಾನು ಮಾತನಾಡುವಾಗ, ಕೊರಟಗೆರೆ ಕ್ಷೇತ್ರದಲ್ಲಿ ಭಾಷಣ ಮಾಡುವಾಗ ಇವತ್ತು ನನಗೆ ಮೊದಲನೇದು ಬರೋದೇ ಮಧುಗಿರಿ. ಬಲರಾಮಣ್ಣ ಅನೇಕ ಸಂದರ್ಭದಲ್ಲಿ ಅನ್ಕೊಂಡಿರ್ಬೋದು, ಏ ನೀವು ಇನ್ನೂ ಮಧುಗಿರಿ ಬಿಡ್ಲಿಲ್ವಲ್ಲಪ್ಪ. ಆದ್ರೆ ನಿಮ್ಮ ಪ್ರೀತಿ, ನಿಮ್ಮ ಗೌರವ, ವಿಶ್ವಾಸ ನನ್ನನ್ನ ಆ ಮುಗ್ಧನನ್ನಾಗಿ ಮಾಡಿದೆ ಎನ್ನುವುದನ್ನ ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಜೂನ್ ಜೂನ್ ಅಲ್ಲ ಅರುಣ್, ಜೂನ್ ಜುಲೈ ಜುಲೈ ಏಳನೇ ತಾರೀಕು ಜುಲೈ ಇಪ್ಪತ್ನಾಲ್ಕರಲ್ಲಿ ಈ ಕಟ್ಟಡಕ್ಕೆ ಅಡಿಗಲ್ಲನ್ನು ಹಾಕಿದ್ರು. ಇವತ್ತು ಹನ್ನೊಂದು ತಿಂಗಳಲ್ಲಿ ಬಹಳ ಸುಂದರವಾಗಿ ಬಂದಿದೆ. ಬಲರಾಮಯ್ಯನವರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಭೇಟಿನೂ ಕೊಟ್ಟಿದ್ದೇನೆ, ಒಬ್ಬ ಶಾಸಕನಾಗಿ, ಒಬ್ಬ ಸಚಿವನಾಗಿ. ಅದು ಶಿಶಿ ಶಿಥಿಲಾವಸ್ಥೆಯಲ್ಲಿ ಇದೆ ಅಂತ ಹೇಳಿ ತಮ್ಮ ಅಚ್ಚುಮೆಚ್ಚಿನ ನಾಯಕ ರಾಜಣ್ಣವರು ನಮಗೆ ಕೊಡಿಗೇನಹಳ್ಳಿಯಲ್ಲಿ ಒಂದು ಕಟ್ಟಡ ಬೇಕು ಅಂತ ಹೇಳಿದ್ರು. ದುಡ್ಡಿದ್ಯೋ ದುಡ್ಡಿಲ್ವೋ, ಅಪ್ರೂವಲ್ ಇತ್ತೋ ಇರ್ಲಿಲ್ವೋ, ಅಪ್ರೂವಲ್ಲೇ ಇರ್ಲಿಲ್ಲ ಅನ್ಸುತ್ತೆ. ರಾಜಣ್ಣ ಹೇಳಿದ ಮೇಲೆ ಮಾಡ್ಲೇಬೇಕಲ್ಲ ನಾನು. ಆತ್ಮೀಯ ಸ್ನೇಹಿತ ಒಂದು ಕಡೆ, ತಮ್ಮ ಅಚ್ಚುಮೆಚ್ಚಿನ ನಾಯಕ ಒಂದು ಕಡೆ. ಹಾಗಾಗಿ ನಾನು ಅಪ್ರೂವಲ್ ಇಲ್ಲದೆ ಇದ್ರು ಕೂಡ ಅಡಿಗಲ್ಲು ಹಾಕಿ ಇವತ್ತೆಲ್ಲ ಉದ್ಘಾಟನೆಯನ್ನ ಮಾಡಿದ್ವಿ. ಈಗ ಅಪ್ರೂವಲ್ ಇದೆ, ಏನ್ ತೊಂದರೆ ಇಲ್ಲ. ಆಮೇಲೆ ಈಗಲೂ ಅಪ್ರೂವಲ್ ಇಲ್ಲದೆ ಉದ್ಘಾಟನೆ ಮಾಡಿದ್ದಾರೆ ಅನ್ಕೋಬೇಡಿ. ಅಪ್ರೂವಲ್ ಮಾಡಿ ಇಲ್ಲಿಗೆ ಬಂದಿದ್ದೇನೆ. ಇವತ್ತು ಬಹಳ ಚೆನ್ನಾಗಿ ಬಂದಿದೆ. ಆದ್ರೆ ಇಲ್ಲಿ ಆಗುವ ಕೆಲಸ ಜನರ ಪರವಾಗಿರ್ಬೇಕು. ಯಾರು ಇಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಸಿಬ್ಬಂದಿ ಇದ್ದೀರಿ, ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ನ್ಯಾಯಯುತವಾಗಿ ಅವರಿಗೆ ನ್ಯಾಯವನ್ನ ಒದಗಿಸ್ಕೊಡ್ತಕ್ಕಂತ ಕೆಲಸ ಈ ಇಲ್ಲ ಇಲ್ಲಿ ಆಗುತ್ತೆ ಅಂತೇಳಿ ನಾನು ನಂಬ್ಕೊಳ್ತೇನೆ. ನಮ್ಮ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳು ಬಹಳ ಒಳ್ಳೆಯ ಅಧಿಕಾರಿಗಳಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಮಾದರಿಯಾಗಿರ್ತಕ್ಕಂಥವ್ರು ಇದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು, ಬ್ಲ್ಯಾಕ್ ಶೀಪ್ಸ್ ಅಂತ ಕರಿತೇವೆ ನಾವು. ಆದ್ರೆ ಹೆಚ್ಚಿನ ಅಂಶ ಎಲ್ಲ ಒಳ್ಳೆಯ ಅಧಿಕಾರಿಗಳಿದ್ದಾರೆ. ರಾಜ್ಯದ ಪೊಲೀಸ್ ಇಲಾಖೆ, ಕರ್ನಾಟಕ ಪೊಲೀಸ್ ಇಡೀ ದೇಶದಲ್ಲಿ ಇವತ್ತು ಪ್ರಖ್ಯಾತಿ ಆಗಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೇನೆ. ಅನೇಕ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನ ತಗೊಂಡಿದ್ದೇವೆ ನಾವು. ಮೊನ್ನೆ ತಾನೇ ಇಡೀ ದೇಶದಲ್ಲಿ ನ್ಯಾಯವನ್ನ ಒದಗಿಸುವಂತ ಇಲಾಖೆ ಕರ್ನಾಟಕ ಪೊಲೀಸ್ ಅಂತ ಹೇಳಿ ಪ್ರಕಟಣೆಯನ್ನ ಮಾಡಿದ್ದಾರೆ. ಅದು ನನಗೆ ಹೆಮ್ಮೆ ಅನ್ಸುತ್ತೆ. ಒಂದು ಇಲಾಖೆಯನ್ನ ಮುಖ್ಯಸ್ಥನಾಗಿ ಕೆಲಸ ಮಾಡುವಾಗ ನನಗೆ ಕೂಡ ಹೆಮ್ಮೆ ಅಂತ ಅನ್ಸುತ್ತೆ. ಎರಡನೇದು, ಬೆಂಗಳೂರನ್ನ ಮಹಿಳೆಯರಿಗೆ ಮಹಿಳೆಯರಿಗೆ ಬಹಳ ಸುರಕ್ಷಿತವಾದ ನಗರ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಅದು ಕೂಡ ಪೊಲೀಸ್ ಇಲಾಖೆಗೆ ಸಿಗ್ಬೇಕಾದಂತ ಪ್ರಶಸ್ತಿ ಮತ್ತು ಅವರಿಗೆ ಗೌರವ. ನನಗೆ ಅದರಲ್ಲೂ ಕೂಡ ಇವತ್ತು ನಾನು ಬಹಳ ಹೆಮ್ಮೆಯಿಂದ ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಜಿಲ್ಲೆಯಲ್ಲಿ ನಾನು ಪೊಲೀಸ್ ಇಲಾಖೆಯನ್ನ ವಹಿಸಿಕೊಂಡ ಮೇಲೆ ನಮ್ಮ ಜಿಲ್ಲೆಗೆ ನಾನೇನ್ ಮಾಡಬಹುದು? ಪೊಲೀಸ್ನವ್ರನ್ನ ಕೊಡ್ಬೋದು ಹೆಚ್ಚಿಗೆ, ಆದ್ರೆ ಏನ್ ಮಾಡ್ಬೋದು? ನಾನು ಒಂದು ಹಿರಿಯ ಅಧಿಕಾರಿಗಳ ಜೊತೆ ಮಾತನಾಡಿದ ನಂತರ ಕೊರಟಗೆರೆನಲ್ಲಿ ಇದ್ದೇವೆ. ಸಾವಿರ ಜನ ಅಲ್ಲಿ ಸಿಬ್ಬಂದಿಯವರು ತಯಾರಿಯನ್ನ ಮಾಡ್ತಾರೆ, ಅವರಿಗೆ ಟ್ರೈನಿಂಗ್ ಮಾಡಿಕೊಡ್ತಾರೆ. ಅವರು ರಾಜ್ಯಕ್ಕೆ ಕೆಲಸ ಮಾಡೋದಕ್ಕೆ ಅವರಿಗೆ ಎಲ್ಲ ರೀತಿ ತರಬೇತಿಯನ್ನ ಕೊಟ್ಟು ಅಲ್ಲಿಗೆ ಕಳಿಸ್ತಾರೆ. ಆ ಕೆಲಸವನ್ನ ನಾನೀಗಾಗಲೇ ಮಾಡಿದ್ದೇನೆ. ಅನೇಕ ವಸತಿಗಳನ್ನು ಮಂಜೂರು ಮಾಡಿ ಅವರಿಗೆ ಕಟ್ಟಡ ಕಟ್ಟಿ ಇವತ್ತು ಅವರೆಲ್ಲರೂ ಕೂಡ ಆ ಮನೆಗಳಲ್ಲಿದ್ದಾರೆ.
ಇನ್ನೂ ಹೆಚ್ಚಿನ ಮನೆಗಳನ್ನ ನಮ್ಮ ಸಿಬ್ಬಂದಿಯವರಿಗೆ ಕೊಡೋದಕ್ಕೆ ಈಗಾಗಲೇ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ಚರ್ಚೆ ಮಾಡಿದ್ದೇನೆ. ಬರುವಂತ ದಿವಸದಲ್ಲಿ ಖಂಡಿತವಾಗಿ ನಾವು ಹೆಚ್ಚು ಮನೆಗಳನ್ನ ಕಟ್ಟಿಕೊಡ್ತೇವೆ. ಇನ್ನು ಈ ಬಾರಿ ಈಗಾಗಲೇ ನಾನು ಮುಖ್ಯಮಂತ್ರಿಗಳೆಲ್ಲ ಮಾತಾಡಿ ಒಂದು regional forensic science laboratory, regional laboratory ಅಂತೇಳಿ ಏನು ಆ, ಮಂಜೂರಾಗ್ತಾ ಇದೆ, ಅದನ್ನ ಕೂಡ ಈಗ ತುಮಕೂರಿನಲ್ಲಿ ಸುಮಾರು ಮೂವತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಎಫ್ ಎಸ್ ಎಲ್ ರೀಜನಲ್ ಲ್ಯಾಬೊರೇಟರಿಯನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಅನೇಕ ಕೆಲಸಗಳು ನಮಗೆ ಅವಕಾಶ ಸಿಕ್ಕಿದಾಗ ನಾವು ಮಾಡಬೇಕು ಅನ್ನುವಂತ ನಂಬಿಕೆ ಇರೋರು ನಾನು. ತಮ್ಮೆಲ್ಲರ ಆಶೀರ್ವಾದದಲ್ಲಿ ಉನ್ನತ ಶಿಕ್ಷಣ ಸಚಿವನಾಗಿದ್ದೆ. ಆ ಉನ್ನತ ಶಿಕ್ಷಣ ಖಾತೆಯಲ್ಲಿ ಏನಾದ್ರೂ ತುಮಕೂರಿಗೆ ಕೊಡುಗೆಯಾಗಿ ಕೊಡಬೇಕು ಅನ್ನುವಾಗ ತುಮಕೂರಿಗೆ ವಿಶ್ವವಿದ್ಯಾನಿಲಯವನ್ನ ಕೊಟ್ಟಿದ್ದೆ. ಇವತ್ತು ತುಮಕೂರು ವಿಶ್ವವಿದ್ಯಾನಿಲಯ ಬಹಳ ಬೃಹತ್ತಾಗಿ ಬೆಳೆದಿದೆ ಅನ್ನೋದು ನನಗೆ ಬಹಳ ಸಂತೋಷ ತರ್ತಾ ಇದೆ. ಈ ರೀತಿ ಅನೇಕ ಕೆಲಸಗಳನ್ನ ನಾನು ಕೂಡ ಮಾಡಿದ್ದೇನೆ ಅನ್ನುವಂತ ಸಂತೋಷ ನನಗಿದೆ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೇನೆ.